ನಮಸ್ತೆ ನಮಸ್ತೆ ನನ್ನ ಪರಿಸರ ಮಿತ್ರರೆಲ್ಲರಿಗೂ. ನೋಡಿ, ನಾವಿವತ್ತು ಎಲ್ಲಿದ್ದೀವಿ ಅಂತ ಗೆಸ್ ಮಾಡಿ. ನಾವೊಂದು ಚೌಟ್ರಿಲಿದ್ದೀವಿ. ಇದು ನಮ್ಮ ದಾವಣಗೆರೆಯ ಬಾಪೂಜಿ ಬ್ಯಾಂಕ್ ಸಮುದಾಯ ಭವನ. ಈ ಚೌಟ್ರಿಯಲ್ಲಿ ನಾವು ಏನು ಮಾಡ್ತೀವಿ ಅಂತ ನೋಡಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಲ್ಲ ತುಂಬ ಗ್ರ್ಯಾಂಡಾಗಿ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ದಾವಣಗೆರೆಯಲ್ಲಿ ಒನ್ ಆಫ್ the best choultry. ಬಾ ಮಧ್ಯಭಾಗದಲ್ಲೇ ಇದೆ, ಸಿಟಿ ಒಳಗಡೆ ಆಲ್ಮೋಸ್ಟು. ನೋಡಿ, ಆಕರ್ಷ್ ಮತ್ತು ಪ್ರಿಯಾಂಕಾ ದಂಪತಿಗಳು, ನವ ವಧುವರರು. ಇವರು ಜಗಳೂರು ಜಗಳೂರಿನ ಸೊಕ್ಕೆ ಮತ್ತು ಗುಲ್ಬರ್ಗದವರು ದಂಪತಿಗಳು. ಇವರು ಗಿಡಗಳನ್ನು ಗಿಫ್ಟ್ ಕೊಡ್ತಾ ಇದ್ದಾರೆ ಬಂದಿರೋಂಥ ಅತಿಥಿಗಳಿಗೆಲ್ರಿಗೂ, ಗೆಸ್ಟ್ಗಳಿಗೆ, ನೆಂಟರುಗಳಿಗೆಲ್ಲ ನಮ್ಮ ಗಿಡಗಳನ್ನು ಗಿಫ್ಟ್ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಈ ಮದುವೆಲಿ ಯಾವ ರೀತಿ ಗಿಡಗಳನ್ನು ಕೊಡ್ತಾರೆ ಅಂತ ನೋಡೋಣ ಬನ್ನಿ. ನೋಡಿ, ಎರಡು ಸಾವಿರ ಗಿಡಗಳನ್ನು ಆರ್ಡ್ರ್ ಮಾಡಿದ್ದಾರೆ ಇವರು. ಎಲ್ಲ ತುಂಬ ಗೆಸ್ಟ್ಗಳಿರುತ್ತಲ್ಲ, ಮದುವೆ ಅಂದರೆ ಸಾವಿರಾರು ಜನ ಬರ್ತಾ ಇರ್ತಾರೆ. ಅದರಲ್ಲೂ ರಾತ್ರಿ ಸಮಯ, ಇಲ್ಲಿ ಸಿಟಿಗಳಲ್ಲೆಲ್ಲ ರಾತ್ರಿಯೇ ಹೆಚ್ಚು ಜನ ಬರೋದಲ್ಲ. ನೋಡಿ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವೆರೈಟಿ ಗಿಡಗಳಿದೆ. ಆ ಒಂದೊಂದು ವೆರೈಟಿನೂ ನಾವು ಸಪ್ರೇಟ್ ಸಪ್ರೇಟ್ ಮಾಡಿ ಜೋಡಿಸಿಟ್ಟಿರೋದು. ಟೇಬಲ್ ಸಾಕಾಗಲ್ಲ ಅಂತೇಳ್ಬಿಟ್ಟು ಒಂದು ಎರಡು ಮೂರು ಟೇಬಲ್ ಇದೆ, ಬಟ್ ಟೇಬಲಲ್ಲಿ ಜಾಗ ಆಗಲ್ಲ ಅಂತ ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ವಿಧ ಒಂದೊಂದು ಕಡೆ, ಇನ್ನು ಇನ್ಸುಲಿನ್ ಒಂದು ಕಡೆ, ಮನಿ ಪ್ಲ್ಯಾಂಟ್ ಒಂದು ಕಡೆ, ಶೋ ಪ್ಲ್ಯಾಂಟ್ ಒಂದು ಕಡೆ, ದೊಡ್ಡ ಪತ್ರೆ, ತುಳಸಿ, ಸೇವಂತಿಗೆ, ಗಾರ್ಡೇನಿಯಾ, ಈ ಥರ ಒಂದೊಂದು ಗಿಡಗಳನ್ನು ಒಂದೊಂದು ಕಡೆ ಜೋಡಿಸಿಟ್ಟಿರೋದು. ರಿಸೆಪ್ಷನ್ ನಡೀತಾ ಇದೆ ಒಳಗಡೆ, ನೋಡ್ತಾ ಇರ್ಬೋದು ನೀವು. ರಿಸೆಪ್ಷನ್ ಮುಗಿಸಿದ ತಕ್ಷಣ ಊಟ ಮಾಡಿ ಬಂದು ಎಕ್ಸಿಟಲ್ಲೇ ಜೋಡಿಸಿಟ್ಟಿರ್ತೀವಿ. ಎಕ್ಸಿಟ್ ಅಥವಾ ಎಂಟ್ರಿ ಎರಡು ಕಡೆನೂ ನಾವು ಗಿಡಗಳನ್ನು ನೀಟಾಗಿ ಜೋಡಿಸಿರ್ತೀವಿ. ನೋಡಿ, ಕಸ್ಟಮೈಸ್ ಸ್ಟಿಕ್ಕರ್ ಇರುತ್ತೆ ಗಿಡದ ಮೇಲ್ಗಡೆ, ದಂಪತಿಗಳ ಹೆಸರು, ಫ್ಯಾಮಿಲಿ ಹೆಸರು ಇರುತ್ತೆ. ಈ ಥರ ಒಂದು ಟ್ವೆಂಟಿ ವೆರೈಟಿ ಪ್ಲ್ಯಾಂಟ್ಸು ಜೋಡಿಸಿಟ್ಟಿದ್ದೀವಿ. ನೇರಳೆ, ಪೇರಳೆ, ಹಲಸು, ಮಾವು, ಅದು ಕಾಕಡ, ಮಲ್ಲಿಗೆ, ದಾಸವಾಳ, ಎಕ್ಸೋರಾ, ಮನಿ ಪ್ಲ್ಯಾಂಟ್, ಲಿಲ್ಲಿ, ಪ್ರತಿಯೊಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ವೆರೈಟಿ ಗಿಡಗಳಿದೆ. ಕಸ್ಟಮೈಸ್ ಸ್ಟಿಕ್ಕರ್ ಕೂಡ ಇರುತ್ತೆ, ಆಕರ್ಷ್ ಪ್ರಿಯಾಂಕಾ ದಂಪತಿಗಳ ಹೆಸರಿನ ಸ್ಟಿಕ್ಕರ್. ಹಾಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ ಕೆಳಗಡೆ, nine one four one eight seven four double five one. ಈ ನಂಬರಿಗೆ ಕೂಡ ನೀವು ನಿಮಗೇನಾದರೂ ಗಿಫ್ಟ್ ಬೇಕಂದರೆ ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು. ತುಂಬ ಕಡಿಮೆ, ತುಂಬ ಅಂದರೆ ನಿಮಗೆ ಕೈಗೆಟುಕುವ ದರದಲ್ಲಿ ನಮ್ಮ ಗಿಫ್ಟ್ಗಳು ನಿಮಗೆ ಸಿಗತ್ತೆ. ನೋಡ್ತಾ ಇರ್ಬೋದು ನೋಡಿ, ಅವರಿಗೆ ಯಾವುದು ಬೇಕು, ಅವ್ರ ಮನೇಲಿ ಯಾವುದು ಲಭ್ಯ ಇರಲ್ವೋ ಆ ಗಿಡಗಳನ್ನು ನಮ್ಮ ಸ್ನ ಪರಿವಾರದವ್ರು ಕೊಡ್ತಾ ಇದ್ದಾರೆ. ಹಾಗೆ ಅವರು ಕೇಳಿ ವಿಚಾರಿಸಿ ತೊಗೊಂಡು ಹೋಗ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಆ ಗಿಡ ನೋಡ್ತಾರೆ, ಇದು ಯಾವುದು ಅಂತ ಗೊತ್ತಿರಲ್ಲ, ಹೆಸರು ಕೇಳಿ ಅವ್ರ ಮನೇಲಿ ಇಲ್ಲದೆ ಇರೋದು, ಅವ್ರಿಗೆ ಯಾವುದು ಅವೈಲಬಲ್ ಅಂದರೆ ಅವ್ರಿಗೆ ಯಾವ್ದು ಬೇಕೋ ಆ ಗಿಡಗಳನ್ನು ಅವ್ರು ತೊಗೊಂಡು ಹೋಗ್ತಾರೆ. ಕೆಲವರಿಗೆ ಶೋ ಪ್ಲ್ಯಾಂಟ್ ಬೇಕಾಗಿರುತ್ತೆ, ಕೆಲವರಿಗೆ ಈ sugar plant, kidney stone plant, ಈ ಥರದ್ದು ಮ ಹೂವಿನ ಗಿಡಗಳು, ಮಕ್ಕಳಿಗೆ ಇಷ್ಟವಾದ್ದು, ಯಾರಿಗೆ ಯಾವ್ದು ಗಿಡ ಇಷ್ಟನೋ ಆ ಗಿಡಗಳನ್ನು ಅವರು ಕೇಳಿ ಖುಷಿ ಖುಷಿಯಿಂದ ತೊಗೊಂಡೋಗ್ತಿದ್ದಾರೆ. ನೋಡ್ತಾ ಇರ್ಬೋದಲ್ವಾ ಸ್ನೇಹಿತರೆ, ಈ ಥರ ಯಾವುದೇ ಸಮಾರಂಭ ಇರಲಿ ಮನೇಲಿ ಬ್ಲೌಸ್ ಪೀಸು, ಬೌಲ್ಸು, ತೆಂಗಿನಕಾಯಿ ಕೊಡೋ ಬದಲಾಗಿ ಈ ಥರ ಒಂದು ಯುನಿಕ್ ಗಿಫ್ಟ್ ಕೊಡೋದ್ರಿಂದ ಪರಿಸರನ ಉಳಿಸ್ದಾಗೂ ಆಗುತ್ತೆ, ಹಾಗೇ ಗಿಡ ಮರಗಳನ್ನು ಬೆಳೆಸ್ದಾಗೂ ಆಗುತ್ತೆ. ನೋಡಿ, ನಿಮ್ಮ ಮನೇಲಿ ಯಾವುದೇ ಫಂಕ್ಷನ್ ಇರಲಿ, ಬರ್ತಡೇ, ನಾಮಕರಣ, ಗೃಹ ಪ್ರವೇಶ, ಇವನ್ ವರಮಹಾಲಕ್ಷ್ಮಿ ಪೂಜೆ, ಪ್ರತಿಯೊಂದು ಸಣ್ಣ ಪುಟ್ಟದ್ದಕ್ಕೆಲ್ಲ ಈಗ ಅರಿಶಿನ ಕುಂಕುಮಕ್ಕೆ ಅಂತ ಕಾಯಿ ಬ್ಲೌಸ್ ಪೀಸ್ ಕೊಡೋದು ಅದು ಸ ಪದ್ಧತಿ ಅಲ್ವಾ. ಕೊನೆಗೆ ತರ್ಟಿ ಪ್ಲ್ಯಾಂಟ್ಸಿಂದನೂ ಕೂಡ ಆರ್ಡ್ರ್ ಮಾಡ್ಕೊಂಡು ತೊಗೋಬೋದು. ಅಷ್ಟು ಒಳ್ಳೆ ಯುನಿಕ್ ಗಿಫ್ಟ್ ಆಗಿರುತ್ತೆ, ಮೆಮೊರಿಯಬಲ್ ಗಿಫ್ಟ್ ಕೂಡ ಆಗಿರುತ್ತೆ, ಪರಿಸರ ಕಾಳಜಿ ಇರೋವಂಥ ಗಿಫ್ಟು ನೋಡ್ತಾ ಇರ್ಬೋದು. ನಿಮಗೆ ಈ ರೀತಿಯ ಗಿಫ್ಟ್ ಬೇಕಾಗಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.